ಕಪ್ಪತ್ತಗುಡ್ಡವನ್ನ ಸಂರಕ್ಷಿತ ಅರಣ್ಯ ಪ್ರದೇಶ ಅಂತ ಘೋಷಣೆಗೆ ವಿಳಂಬ ಮಾಡ್ತಾ ಇರೋದನ್ನ ಖಂಡಿಸಿ ಗದಗದ ಗಾಂಧಿ ವೃತ್ತದಲ್ಲಿ ವಿವಿಧ ಸಂಘಟನೆಗಳು ಇಂದಿನಿಂದ 3 ದಿನ ಅಹೋರಾತ್ರಿ ಧರಣಿ, ಉಪವಾಸ ಸತ್ಯಾಗ್ರಹವನ್ನ ಹಮ್ಮಿಕೊಂಡಿವೆ. ತೋಂಟದಾರ್ಯ ಶ್ರೀಗಳ ನೇತೃತ್ವದಲ್ಲಿ ಬೃಹತ್ ರ್ಯಾಲಿಯನ್ನ ನಡೆಸಲಾಗುತ್ತೆ. ಗದಗ ನಗರದ ಪ್ರಮುಖ ಬೀದಿಗಳಲ್ಲಿ ಪ್ರತಿಭಟನಾ ಮೆರವಣಿಗೆ ಜೊತೆಗೆ ನಾಟಕ, ಹಾಡುಗಳ ಮೂಲಕ ಕಪ್ಪತ್ತಗುಡ್ಡ ಬಗ್ಗೆ ಜನಜಾಗೃತಿ ಮೂಡಿಸ್ತಾ ಇದ್ದಾರೆ. ಇನ್ನು ಗದಗ್ನಲ್ಲಿರುವ ತೋಂಟದಾರ್ಯ ಮಠದತ್ತ ಸಾವಿರಾರು ಜನ ಆಗಮಿಸ್ತಾ ಇದ್ದು, ಪ್ರತಿಭಟನೆಯಲ್ಲಿ ಸುಮಾರು 5,000 ಜನ ಭಾಗಿಯಾಗುವ ಸಾಧ್ಯತೆ ಇದೆ. ಅಲ್ಲದೆ ಪ್ರತಿಭಟನೆಯಲ್ಲಿ ವಿವಿಧ ಮಠಾಧೀಶರು, ಸಾಹಿತಿಗಳು, ಪ್ರಗತಿಪರ ಚಿಂತಕರು, ಕನ್ನಡಪರ ಹೋರಾಟಗಾರರು, ಸಂಘ ಸಂಸ್ಥೆಗಳು, ವಿದ್ಯಾರ್ಥಿಗಳು ಕೂಡ ಭಾಗಿಯಾಗಲಿದ್ದಾರೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ಸಂಜೀವ್ ಪಾಂಡ್ರೆ ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ. ಬನ್ನಿ ನೋಡ್ಕೊಂಬರೋಣ.
ಗದಗ ತೋಂಟದಾರ್ಯ ಸಿದ್ಧಲಿಂಗ ಶ್ರೀಗಳ ನೇತೃತ್ವದಲ್ಲಿ ಇವತ್ತಿನಿಂದ 3 ದಿನಗಳ ಕಾಲ ಅಹೋರಾತ್ರ ಧರಣಿ ಮತ್ತು ಉಪವಾಸ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗಿದೆ. ಈಗ ನಾವು ಗದಗ ನಗರದ ಗಾಂಧಿ ಸರ್ಕಲ್ ಇದ್ದೀವಿ. ಈಗಾಗಲೇ ಏನು ಗಾಂಧಿ ವೃತ್ತದಲ್ಲಿ ಸಾಕಷ್ಟು ಉಪವಾಸ ಸತ್ಯಾಗ್ರಹ ಮತ್ತು ಅಹೋರಾತ್ರ ಧರಣಿಗೆ ಸಾಕಷ್ಟು ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗ್ತಿದೆ. ಇಲ್ಲಿ ನೋಡ್ಬೋದು, ಈಗಾಗಲೇ ಒಂದು ಬೃಹತ್ ಪ್ರಮಾಣದ ಒಂದು ಏನು ಶಾಮಿಯಾನ ಕೂಡ ಹಾಕಲಾಗಿದೆ. ಇಂದಿನಿಂದ 3 ದಿನಗಳ ಕಾಲ ಏನು ಕಪ್ಪತ್ತಗುಡ್ಡ ಸಂರಕ್ಷಿತ ಪ್ರದೇಶ ಘೋಷಣೆ ಆಗಬೇಕಂತ ಒತ್ತಾಯಿಸಿ ಏನು ತೋಂಟದಾರ್ಯ ಸಿದ್ಧಲಿಂಗ ಶ್ರೀಗಳ ನೇತೃತ್ವದಲ್ಲಿ 3 ದಿನಗಳ ಅಹೋರಾತ್ರ ಧರಣಿ ಮತ್ತು ಉಪವಾಸ ಸತ್ಯಾಗ್ರಹ ಕೂಡ ಹಮ್ಮಿಕೊಳ್ಳಲಾಗಿದೆ. ಈಗಾಗಲೇ ಎಲ್ಲ ಕೂಡ ತಯಾರಾಗಿದೆ. ಏನು ಒಂದು 11 ಗಂಟೆಯ ನಂತರ ಏನು ಮಠದ ಏನು ತೋಂಟದಾರ್ಯ ಮಠದ ಆವರಣದಿಂದ ಒಂದು ಬೃಹತ್ ರ್ಯಾಲಿಯನ್ನು ಶ್ರೀಗಳ ನೇತೃತ್ವದಲ್ಲಿ ಹೊರಡಲಿದೆ. ಹೀಗಾಗಿ ಆ ಒಂದು ರ್ಯಾಲಿ ಇವತ್ತು ಏನು ಗಾಂಧಿ ವೃತ್ತದಲ್ಲಿ ತಲುಪಿ ಇಲ್ಲಿ ಬೃಹತ್ವಾದ ಒಂದು ಸಮಾವೇಶ ನಡೆಯಲಿದೆ. ಏನು ಒಂದು ತಿಂಗಳ ಕಳೆದರೂ ಕೂಡ ಯಾವುದೇ ರೀತಿಯಿಂದ ಸರ್ಕಾರ ಏನು ಆದೇಶ ಮಾಡಲಿಕ್ಕೆ ಹಿಂದೇಟು ಹಾಕ್ತಾ ಇದೆ. ಇದರ ಹಿಂದೆ ಗಣಿಕುಳುಗಳ ಒಂದು ಕೈವಾಡ ಇರಬಹುದು ಅಂತ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಹೀಗಾಗಿ ಇವತ್ತಿನಿಂದ 3ರಿಂದ ಉಗ್ರ ಹೋರಾಟ ಮತ್ತೆ ನಂತರದ ದಿನಗಳಲ್ಲಿ ಕೂಡ ಇದು ಹೆಚ್ಚಿನ ಪ್ರಮಾಣದಲ್ಲಿ ಒಂದು ಹೋರಾಟದ ಮುಂದುವರಿಸಲಿಕ್ಕೆ ನಿರ್ಧಾರ ಮಾಡಿದ್ದಾರೆ. ಹೀಗಾಗಿ ಮುಂಜಾಗ್ರತಾ ಕ್ರಮವಾಗಿ ಇಲ್ಲೇನು ಗಾಂಧಿ ವೃತ್ತದಲ್ಲಿ ಒಂದು ಪೊಲೀಸ್ ಬಂದೋಬಸ್ತ್ ಕೂಡ ಮಾಡಲಾಗಿದೆ. ಹೀಗಾಗಿ ಏನು 11 ಗಂಟೆ ನಂತರ ಯಾವೆಲ್ಲ ರೀತಿಯಿಂದ ಏನು ಹೋರಾಟ ನಡೆಯಲಿದೆ. ಇವತ್ತು ಒಂದು ರ್ಯಾಲಿ ಏನು ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಒಂದು ಗಾಂಧಿ ವೃತ್ತದಲ್ಲಿ ಸಮಾವೇಶಗೊಳ್ಳಲಿದೆ. ಇಲ್ಲಿ ಯಾವೆಲ್ಲ ಇವತ್ತು ಕಾರ್ಯಕ್ರಮಗಳಿವೆ, ಯಾಕೆ ಸರ್ಕಾರ ಹಿಂದೇಟು ಹಾಕ್ತಾನೆ ಕೇಳಕ್ಕೆ ಇಲ್ಲಿ ನಮ್ಮ ಜೊತೆ ಜನ ಇದ್ದಾರೆ, ಕೇಳೋಣ. ಸರ್, ಏನು ಸರ್ಕಾರ ಯಾಕೆ ಒಂದೇನು ಕಪ್ಪತ್ತಗುಡ್ಡ ಸಂರಕ್ಷಿತ ಅರಣ್ಯ ಪ್ರದೇಶ ಏನು ಘೋಷಣೆ ಮಾಡಲಿಕ್ಕೆ ಹಿಂದೇಟು ಹಾಕ್ತಾ ಇದೆ?
ಸರ್ಕಾರ ಹಿಂದೇಟ್ ಹಾಕ್ಲಿಕ್ಕೆ ಒಂದು ಗುಪ್ತವಾದ ಒಂದು ಅಜೆಂಡಾ ಇದೆ. ಕಾರಣ, ಈ ಗಣಿದರೆಗಳು ಯಾವ ತಲಿ ಮಠ ಎಲ್ಲಿ ಮಠ ಅವ್ರ ಕೈವಾಡ ಇದೆ ಅಂತ ಹೇಳೋದು ಬಹಳ ಕಷ್ಟ. ಪ್ರಪಂಚದ ಗಣಿ ಮಾಫಿಯಾ ಬಹಳ ದೊಡ್ಡ ಶಕ್ತಿ, ಡ್ರಗ್ ಮಾಫಿಯಾ, ಗಣಿ ಮಾಫಿಯಾ, ಇವೆಲ್ಲ ರಾಜಕೀಯ ವ್ಯವಸ್ಥೆಗಳು ಬುಡಮೇಲ್ ಮಾಡುವಷ್ಟು ಮಟ್ಟಿಗೆ ಶಕ್ತಿ ಪಡೆದುಕೊಂಡವನು ಅಂತ ಪ್ರತೀತಿ. ಕಾರಣ, ಸಾವಿರಾರು ಕೋಟಿಗಳ ಪ್ರಲೋಭನೆಗೆ ಈ ವ್ಯಕ್ತಿಗಳಾಗಲಿ ಸರ್ಕಾರಗಳಾಗಲಿ ಎಲ್ಲೋ ಒಂದು ಕಡೆಗೆ ಅವ್ರ ಮರ್ಜಿಗೆ ಒಳಬೀಳ್ತಾವ ಅನ್ನೋದಕ್ಕೆ ಇದೊಂದು ಉತ್ತಮ ಉದಾಹರಣೆ. ಈ ಬಲೋಟ ಅಸಾಮಾನ್ಯವಾದಂಥ ಧನದಾಹಿ ದನಕುಳ ಇವನು. ಈ ಮನುಷ್ಯ ಇದು 1975ರಲ್ಲಿ ಆಸ್ಟ್ರೇಲಿಯಾ ಕಂಪನಿ ಈ ಕಪ್ಪತ್ತಗುಡ್ಡದ ಮೇಲೆ ಕಣ್ಣು ಹಾಕಿತ್ತು, ಸರ್ವೆ ಮಾಡಿಸಿ. ಇಲ್ಲಿರ್ತಕ್ಕಂಥ ಅತ್ಯಂತವಾದಂಥ ಎಲ್ಲ ಖನಿಜಾಂಶಗಳು ಬೆಲೆಯುಳ್ಳ ಬಂಗಾರ ಅಂದವರಷ್ಟೇ ಅಲ್ಲ.
ಇವತ್ತು ಏನು ಹೋರಾಟದಲ್ಲಿ ಏನೇನು ಇರ್ತದೆ, ಏನೇನು ಇವತ್ತು ಹೋರಾಟ ನಿಮ್ಮ ಹೋರಾಟ?
ಇವತ್ತಿನ ಹೋರಾಟದಲ್ಲಿ ನಾವು ಪ್ರಮುಖವಾಗಿ ಜನ ಇತ್ತೀಚೆಗೆ ಪೂಜ್ಯ ಜಗದ್ಗುರು ಜನರನ್ನ ಸಂಘಟಿಸಿ ಮುಂದಿನ ದಿನಮಾನ ಬರ್ತಕ್ಕಂಥ ಕೆಟ್ಟ ಕಾಲಗಳನ್ನ ನೀವು ಎದುರಿಸಬೇಕಂತ ಹೇಳಿ ಜನರನ್ನ ಅವೇರ್ ಮಾಡಿದ್ದಕ್ಕೆ ನಮ್ಮ SR Hiremath ಅವರು, ರವಿಕೃಷ್ಣ ರೆಡ್ಡಿ.